Hello friends, good morning, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸ್ಯಾಟರ್ಡೆ. ಸ್ಯಾಟರ್ಡೆ ಅಂದರೆ ಶನಿವಾರ. ಶನಿವಾರ ಆಲ್ರೆಡಿ ನಾನು ದೇವಸ್ಥಾನಕ್ಕೆ ಹೋಗಿ ರೆಡಿಯಾಗಿ, ಫಸ್ಟ್ ರೆಡಿಯಾಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಈಗ ಬಂದು ಜಸ್ಟ್ ಕಾಫಿ ಕುಡಿದೆ ನಾನು. ಆಲೆ ಇವಾಗ ಕುಡಿತಾ ಇದ್ದಾಳೆ ಆಶಾ. ಬೆಳಿಗ್ಗೆ ನಾನು ಡಿಕಾಕ್ಷನ್ ಕಾಫಿ ಕುಡಿದಿದ್ದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್. ಏನಕ್ಕೆ ನಾನು ಕೆಳಗಡೆ ಇಳಿದು ಹೋಗಿ ಬರೋದೇ ಒಂದು ದೊಡ್ಡ ತ್ರಾಸು, ಹೋಗ್ಬಿಟ್ರೆ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಅಲ್ಲೇ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಳಿದು ಅಲ್ಲೋಗಿ ಹಾಲು ತೊಗೊಂಬಂದು ಮಾಡೋಷ್ಟೊತ್ತಿಗೆ ಹೆಂಗೋ ಆಂದವೇ ಹೋಗ್ಬೇಕಲ್ವ ಹೊರಗಡೆ ಅಂತೇಳಿ ಹಾಲು ತಂದಿರಲ್ಲ. ಈಗ ಆಂದವೇ ಬರ್ತಾ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಹಾಲು ತೊಗೊಂಬಂದೆ. ಇವಾಗ ಕಾಫಿ ಮಾಡಿ ಆಶಂಗೂ ಕೊಟ್ಟೆ, ನಾನು ಕೂಡ ಕುಡಿದು ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಆದರೆ ಬೆಳಿಗ್ಗೆಯಿಂದನೂ ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್ ಒಂದು. ಓಕೆ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ಏನೋ ತಿಂಡಿ ತೀರ್ಥ ಏನೂ ಇಲ್ಲ, ಇವಾಗ ಮಾಡಬೇಕು. ಏನು ತಿಂಡಿ ಮಾಡೋದು ಅಂತ ಆಶನ ಕೇಳ್ತಾ ಇದ್ದೀನಿ. ನನ್ನ ಒಂದು ಒಪಿನಿಯನ್ ಕೇಳಿದರೆ ಶಾವಿಗೆ ಇದೆ, ತುಂಬಾ ಚಿಕ್ಕದಾಗಿರೋದು, ಅದು ಫ್ರೈ ಮಾಡಿದ್ದಾರೆ, ಅದನ್ನು ಕೂಡ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಯಾವ ಶಾವಿಗೆ ಅಂತೇಳಿ. ಅದನ್ನು ಆಲ್ರೆಡಿ ರೋಸ್ಟ್ ಮಾಡಿರ್ತಾರೆ. ಆ ಒಂದು ಶಾವಿಗೆನ ಯೂಸ್ ಮಾಡಿಕೊಂಡು ನಾನು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬೇಗ ಫಟಾಫಟ್ ಅಂತ ಆಗುತ್ತೆ ಅಂತ. ನಮ್ಮ ಕೂಕು ಏನು ಹೇಳ್ತಾಳೋ ಗೊತ್ತಿಲ್ಲ. ಆ ಕೂಕುಗೆ ಅನ್ನ ಸಾಂಬಾರು ಗ್ರೇವಿ ಥರ ಚಪಾತಿ ಮಾಡ್ಕೊಡ್ಬೇಕೇನೋ, ಬ್ಯಾಕ್ ಟು ಬ್ಯಾಕ್ ಚಪಾತಿನೇ ಆಗಿದೆ. ಹಾಗಾಗಿ ನಾನು ಚಪಾತಿ ಮಾಡೋದಕ್ಕೆ ಇಷ್ಟ ಇಲ್ಲ. ನೋಡುವ ಏನಾಗುತ್ತೆ ಅಂತ ಕೂಕು ಕೇಳೋಣ. ಕೂಕು, ಏನು ಮಾಡಲಿ ನಾನು ತಿಂಡಿಗೆ?
ನಿನ್ನ ಇಷ್ಟ,
ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡಲಾ ಅಥವಾ ಶಾವಿಗೆ ಉಪ್ಪಿಟ್ಟು ಮಾಡಲಾ ಅಥವಾ ಏನು ಮಾಡಲಿ?
ನಿನ್ನ ಇಷ್ಟ. ಹ್ಮ್ ಏನಾರ ಮಾಡಮ್ಮ.
ಇದು ಎಂಥದ್ದು ಮೆನ್ ಹೀರೆಕಾಯಿ ಹೀರೆಕಾಯಿ ಪಲ್ಯ, ಅನ್ನ, ಚಪಾತಿ. ಮೆನ್ ಇದು ಉಪ್ಪಿಟ್ಟು ಮಾಡೋಣ, ಚೆನ್ನಾಗಿದೆ, ಬೇಗ ಫಟಾಫಟ್ ಅಂತ ಆಗುತ್ತೆ, ಬೇಗ ಕೆಲಸ ಬೇರೆ ಇದೆ ಅಂತ ನೋಡ್ಕೋಬೋದು. ಉಪ್ಪಿಟ್ಟು ಮಾಡ್ತೀನಿ ಆಯ್ತಾ, ಶಾವಿಗೆ ಉಪ್ಪಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟು ಮಾಡಬೇಕು. ನಾನು ಏನು ಉಪ್ಪಿಟ್ಟು ಅಂದರೆ ಶಾವಿಗೆ ಉಪ್ಪಿಟ್ಟು ಮಾಡಬೇಕು. ಆಶಾ ಅದನ್ನೇ ಮಾಡಮ್ಮ ಅಂತ ಹೇಳಿದ್ದಾಳೆ. ಫಾರ್ ಎ ಚೇಂಜ್ ತುಂಬ ದಿನ, ಲಾಟ್ ಆಫ್ ಟೈಮ್ ಆಯಿತು ನಾನು ಶಾವಿಗೆ ಉಪ್ಪಿಟ್ಟು ಮಾಡಿ, ತುಂಬ ದಿನಗಳಾಗೋಯ್ತು. ಮೋಸ್ಟ್ಲಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದು ಯಾವ ಟೈಮಲ್ಲಿ ಅಂದರೆ ವರಮಹಾಲಕ್ಷ್ಮಿ ಆಜು ಬಾಜು, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಆಯ್ತಲ್ಲ ಅವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ವಲ್ಪ ಶಾವಿಗೆ ಗೀವಿಗೆ ಎಲ್ಲ ತೊಗೊಂಬಂದಿಟ್ಟಿದ್ದೆ, ಅದೆಲ್ಲ ಇತ್ತು ಆವಾಗ ಆ ಟೈಮಲ್ಲಿ ಮಾಡಿದಂಥದ್ದು. ಅದಾದ ನಂತರ ನಾನು ಮಾಡೇ ಇಲ್ಲ. ಹಂಗಾಗಿ ಇವಾಗ ಶಾವಿಗೆ ಉಪ್ಪಿಟ್ಟು ಅಂತ ಕನ್ಫರ್ಮ್ ಅದೇ ರೆಸಿಪಿ ಮಾಡೋಂಥದ್ದು. ಅದನ್ನು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಾನು ಬೆಳಿಗ್ಗೆಯಿಂದ ಏನೇನೆಲ್ಲ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತೊಗೊಂಡಿದ್ದೀನಲ್ವ ಅದನ್ನು ಆ್ಯಡ್ ಮಾಡ್ತೀನಿ, ನೀವು ಹೋಗಿ ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಬಾಯ್. ನೋಡಿ ನೋಡಿ ಈ ರೀತಿ ಇದೆ ಇವತ್ತಿನ ಒಂದು ನಾನು ಡ್ರೆಸ್ ವೇರ್ ಮಾಡಿರೋದು ಈ ರೀತಿ ಇದೆ, ಈ ರೀತಿ ಇದೆ. ಸ್ಕೂಟಿಲಿ ಹೋಗೋವಂಥದ್ದು ಇನ್ನು ಹೆಂಗೆ ನಾನು ಹೊಡಿತೀರೋ ಗೊತ್ತಿಲ್ಲ ಈ ಥರ ಬಟ್ಟೆ ಹಾಕ್ಕೊಂಡು. ಅದಕ್ಕೋಸ್ಕರನೇ ಈ ಥರದ್ದೆಲ್ಲ ನಾನು ಇದ್ರೂ ಕೂಡ ಹಾಕ್ಕೊತಾ ಇರಲಿಲ್ಲ. ಈ ಸ್ಯಾರಿ ಈ ಥರದ್ದೆಲ್ಲ ಹಾಕೊಳ್ಳಲ್ಲ, ಯಾಕಂದರೆ ಸ್ಕೂಟಿ ಓಡ್ಬೇಕಾದ್ರೆ ಕಂಫರ್ಟಬಲ್ ಅನ್ಸಲ್ಲ. ಆದರೂ ಕೂಡ ಈ ಸಿಟಿ ಇಲ್ಲೇ ಇದೀವಲ್ಲ, ಈ ಒಂದು ಇದರೊಳಗೆ ಇದೀವಲ್ಲ, ಹಳ್ಳಿಯಿಂದ ಬರೋದಾಗಿದ್ರು ಲಾಂಗ್ ಟರ್ಮ್ ಭಯ ಆಗ್ತಿತ್ತು. ಇಲ್ಲೇ ಇರೋದ್ರಿಂದ ಒಂದು ಐದು ನಿಮಿಷಕ್ಕೆ ದೇವಸ್ಥಾನಕ್ಕೆ ಬಿಟ್ಬಿಡ್ತೀನಿ, ದೇವಸ್ಥಾನದಿಂದ ಮನೆಗೆ ಬಂದುಬಿಡ್ತೀನಿ, ಹೋಗುವ ಹುಷಾರಾಗಿ ಅಂತ ವೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ಸಾಧ್ಯವಾದರೆ ಸ್ವಲ್ಪ ಏನಾದ್ರು ತೊಗೊಂಬರ್ಬೇಕು, ಆಪಲ್ ಗೀಪಲ್ ನೋಡುವ ಹೆಂಗಾಗುತ್ತೋ ಗೊತ್ತಿಲ್ಲ. ಹಾಲಿಲ್ಲ, ಹಾಲು ತೊಗೊಂಬರ್ಬೇಕು, ಹಾಲಿಲ್ಲ ಹಾಲು ತೊಗೊಂಬರುವ. ಬಾಯ್.
ಫ್ರೆಂಡ್ಸ್, ಇದು ಶನಿವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಂತಂದರೆ ಸ್ವಲ್ಪ ಅಲ್ಲೇ ಬೆಳಕು ಕರೆದಿತ್ತು. ಆ ಟೈಮಲ್ಲಿ ನಾನು ಎದ್ದಿದ್ದಂಥದ್ದು. ಈ ರಂಗೋಲಿ ಬಂದು ಶುಕ್ರವಾರ ಬಿಟ್ಟಿದ್ದಂಥ ರಂಗೋಲಿ ಹಾಗೇ ಇತ್ತು. ಇದು ಸ್ವಲ್ಪ ಗಾಳಿ ಬೀಸಿದರೂ ಕೂಡ ಆ ರಂಗೋಲೆಲ್ಲ ಹಾಗೆ ಹಾರ್ಕೊಂಡು ಹೋಗ್ಬಿಡುತ್ತೆ. ಅದು ಯಾರು ತುಳಿಯೋದೇ ಬೇಡ, ಹಾಗೆ ಅದಕ್ಕದೇ ಗಾಳಿಗೇ ಕೆಟ್ಟೋಗ್ಬಿಡುತ್ತೆ. ಅಂಥ ರಂಗೋಲಿ ಇಟ್ಟು ಅಂಥ ಗಾಳಿನೂ ಕೂಡ ಕೆಲವೊಮ್ಮೆ ಬೀಸ್ತಾ ಇರುತ್ತೆ. ಅರ್ಲಿ ಮಾರ್ನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನಂತೂ ಪ್ರತಿ ಶನಿ ಶನಿವಾರ ಎದ್ದರೆ ಈ ಒಂದು ಟೈಮಲ್ಲೇ ಎದ್ದೇಳೋದು. ನಾನು ಎದ್ದಾಗ ಅಂದರೆ ನಾನು ಬೆಳಗಿನ ಜಾವ ನಾನು ಯಾವಾಗ ಎದ್ದೇಳ್ತೀನಲ್ವ, ಈ ಇಷ್ಟು ಬೆಳಕು ಕರೆದಿರುತ್ತೆ. ಆದರೆ ಶುಕ್ರವಾರ ಆದರೆ ತುಂಬಾ ಕತ್ತಲಾಗಿರುತ್ತೆ. ಅದೇನೋ ಅಭ್ಯಾಸ ಆಗಿಬಿಟ್ಟಿದೆ. ಈ ಶುಕ್ರವಾರನೇ ನಾನು ಕತ್ತಲಲ್ಲೇ ಎದ್ದೇಳಬೇಕು ಅನ್ನೋದಕ್ಕಿಂತ ಪೂಜೆ ಪುನಸ್ಕಾರ ಬೇಗ ಆಯಿತು ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ಬೋದಲ್ವ, ಅರ್ಲಿ ಮಾರ್ನಿಂಗೇ ಬೇಗ ಹೋಗಿ ಬರ್ಬೋದು ಅನ್ನೋದು ಒಂದು ಉದ್ದೇಶ. ಇನ್ನೊಂದು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಜಾಸ್ತಿ ಸ್ಪೆಂಡ್ ಮಾಡಬೇಕಾಗುತ್ತೆ ದುರ್ಗಮ್ಮ ದೇವಸ್ಥಾನಕ್ಕೆ ನಾನು ಹೋದಾಗ. ಏನಕ್ಕೆ ಅಂದರೆ ನಿಂಬೆಹಣ್ಣಿನ ಆರತಿ ಎಲ್ಲ ಮಾಡೋದಿರುತ್ತೆ. ಇಲ್ಲ ಆದರೆ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋದಾದರೆ ಸುಮ್ಮನೆ ಹೋಗಿ ಕೈ ಮುಗ್ದು ಬರೋ ಅಂಥದ್ದು, ಪೂಜೆ ಪುನಸ್ಕಾರ ಆಗಿರ್ತವೆ. ಹಣ್ಣು ಕಾಯಿನೂ ಕೂಡ ನಾನೇನು ಪ್ರತಿ ವಾರ ತಗೊಂಡು ಹೋಗೋದಿಲ್ಲ. ಪ್ರತಿ ವಾರ ಒಂದು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರ್ತೀನಿ ಅಷ್ಟೇ, ತೀರ್ಥ ಪ್ರಸಾದ ಇಸ್ಕೊಂಡು. ಇನ್ನು ನಾನು ಏನಾದರೂ ದೇವಸ್ಥಾನಕ್ಕೆ ಹೋಗ್ತೀನಿ ಶನಿಮಾತ್ಮ ದೇವಸ್ಥಾನಕ್ಕೆ ಅಥವಾ ಹಣ್ಣು ಕಾಯಿ ಮಾಡಿಸ್ತೀನಿ ಅಂದರೆ ಮಾತ್ರ ಅದು ಶ್ರಾವಣದಲ್ಲಿ ಮಾತ್ರ ಹಣ್ಣು ಕಾಯಿ ಮಾಡಿಸೋವಂಥದ್ದು. ಪ್ರತಿ ವಾರನೂ ಕೈಲಾದ ಮಟ್ಟಿಗೆ ಹೋಗ್ತಾ ಇರ್ತೀನಿ. ಹೋದರೆ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅಂತ ಅಷ್ಟೇ. ಬಟ್ ಹಂಗಂತ ಹಾರ್ಡಾಗಿ ನಂಬಿರ್ತೀನಿ, ಅದು ದೇವ್ರ ಮೇಲೆಲ್ಲ ಭಾರ ಹಾಕಿರ್ತೀನಿ ಅಂತಲ್ಲ. ಅದೇನೋ ಒಂದು ಪದ್ಧತಿ ಮುಂಚೆ ನಾವು ನಂಬಿ ಮಾಡ್ಕೊಂಬಂದಿದ್ದೆ. ಬಟ್ ಅದೀಗ ನಂಬಿಕೆ ಇಲ್ಲ ಅಂದ್ರೂ ಕೂಡ ಅಷ್ಟಾಗಿ ಅತಿಯಾಗಿ ನಂಬದೇ ಇದ್ರೂ ಕೂಡ ಒಂದು ಪದ್ಧತಿ ನನಗೆ ಬಿಡೋದಕ್ಕೆ ಇಷ್ಟ ಇಲ್ಲ ಅಷ್ಟೇನೆ. ಇವಾಗ ಶನಿವಾರ ಬೆಳಿಗ್ಗೆ ಬೇಗನೆ ಎದ್ದೆ, ಆದಷ್ಟು ಬೇಗ ಎದ್ದೆ. ಅಲ್ಲೇನು ನಾನು ದೇವಸ್ಥಾನಕ್ಕೆ ಹತ್ತು ಗಂಟೆಗೆ ಹೋದ್ರೂ ಕೂಡ ಹಂಗಲ್ಲ, ಅರ್ಲಿ ಮಾರ್ನಿಂಗೇ ಬೇಗ ಎದ್ದು ದೇವ್ರ ಪೂಜೆ ಎಲ್ಲನೂ ಇಲ್ಲಿ ಮನೆಯದೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೋಗಿ ನಾವು ನಿಂಬೆಹಣ್ಣಿನ ಆರತಿ ಮಾಡ್ಕೊಂಬರೋಷ್ಟೊತ್ತಿಗೆ ಹೊತ್ತು ಅಂದರೆ ನೆತ್ತಿಗೇರಿರುತ್ತಲ್ಲ ಫ್ರೆಂಡ್ಸ್.
ಶುಕ್ರವಾರ
ಅಂತಂದರೆ ಏನಂದರೆ ಮಧ್ಯಾಹ್ನ ಆಗೋಗ್ಬಿಟ್ಟಿರುತ್ತೆ ನೋಡಿ. ಆ ಟೈಮಲ್ಲಿ ಏನಂದರೆ ನಿಂಬೆಹಣ್ಣಿನ ಆರತಿ ಮಾಡಬಾರ್ದು ಅಂತ ಹೇಳ್ತಾರೆ. ಅದೊಂದು ಪದ್ಧತಿ, ಕಾನೂನು ಥರ ಅದೊಂಥರ ಪದ್ಧತಿ, ದೇವರು ಒಂದು ರೂಲ್ಸ್ ಇರ್ಬೋದು ಹಾಗೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಅದೊಂದು ಕೆಲಸ ಮುಗಿಸ್ಬಿಡ್ಬೇಕು ಅಂತೇಳಿ ಬೆಳಕಿನ ಕರಿಯೋದಕ್ಕಿಂತ ಮುಂಚೆನೇ ಎದ್ದು ಬೇಗ ನಾನು ಈ ಶುಕ್ರವಾರದ ಪೂಜೆ ಇಷ್ಟೊತ್ತಿಗೆ ಆಗೋಗಿ ದೇವಸ್ಥಾನಕ್ಕೆ ಹೋಗಿರ್ತೀನಲ್ಲ, ದೇವಸ್ಥಾನದಿಂದ ವಾಪಸ್ ಬಂದಿರ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಮನೆ ಮುಂದ್ಗಡೆ ಶನಿವಾರದ ಒಂದು ಪೂಜೆ ಪುನಸ್ಕಾರ ಅಥವಾ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಈ ಮಟ್ಟಿಗೆ ನಾನು ಬಾಗಿಲೆಲ್ಲ ತೊಳೆದು ನನಗೆ ಬಂದಿದ್ದಂಥ ಒಂದು ಫಟಾಫಟ್ ಅಂತ ಏನು ನೆನಪಿಗೆ ಬಂತಲ್ವ ರಂಗೋಲಿ, ಅದನ್ನು ನಾನು ಈ ರೀತಿ ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು ಸೂರ್ಯ ಎಷ್ಟು ಚೆನ್ನಾಗಿ ಹುಟ್ಟುತ್ತಾ ಇದ್ದಾನಲ್ವ. ನೋಡ್ತಾ ಇದ್ದರೆ ಸ್ವಲ್ಪ ಹೊತ್ತು ಹಾಗೆ ನೋಡ್ತಾನೇ ಇರಬೇಕು ಅನ್ನಿಸ್ತಾ ಇತ್ತು. ಹಕ್ಕಿಗಳೆಲ್ಲ ಚಿಲಿಪಿಲಿ ಚಿಲಿಪಿಲಿ ಅಂತ ಇದ್ವು. ಅದಕ್ಕೋಸ್ಕರ ನಾನು ಸ್ವಲ್ಪ ಮಟ್ಟಿಗೆ ನಿಮಗೂ ಕೇಳಿ ಅಂತೇಳಿ ನಾನು ಸೌಂಡ್ ಕೊಟ್ಟಿದ್ದೀನಿ.
ಈ ಒಂದು ಸಮ್ಮರಲ್ಲಿ ನಮಗೇನು ಬಿಸಿ ನೀರೇ ಬೇಕು ಅಂತ ಏನಿಲ್ಲ, ಹಾಗಾಗಿ ಬೇಗ ಅಂತೂ ನೀರು ಕಾಯಿಸೋ ಅಂಥದ್ದೇನಿಲ್ಲ ಅಂತ ಫಟಾಫಟ ಅಂತೇಳಿ ಸ್ನಾನ ಅಂತೂ ಮುಗಿಸ್ಕೊಂಡು ಬಂದೆ. ನನ್ನದೇ ಒಂದು ಹಾಡು ಒಂದು ಅಪ್ಲೋಡ್ ಮಾಡಿದ್ದೆ. ಏನಂದರೆ ನಾನು ಮಾಡಿದ್ದಂಥ ಹಾಡಲ್ಲ ಫ್ರೆಂಡ್ಸ್, ನಾನು ಮಾಡಿದಂಥ ಶಾರ್ಟ್ಸ್ನಲ್ಲಿ ಯಾವುದನ್ನು ಅಪ್ಲೋಡ್ ಮಾಡಿದ್ದೆನೋ ಅದನ್ನು ಇನ್ನೊಮ್ಮೆ ಮತ್ತೊಮ್ಮೆ ಕೇಳ್ತಾ ಇದ್ದೆ. ಅದನ್ನು ಫುಲ್ ನಾನು ಸೌಂಡೆಲ್ಲ ಫುಲ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದನ್ನು ಕೇಳಿಸ್ಕೊತಾನೆ ನಾನು ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಈ ಶನಿವಾರದ ಒಂದು ಪೂಜೆಗೆ ಮಾತ್ರ ನಾನು ಇಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿ ಹೋಗ್ತೀನಿ. ನನಗೂ ಕೂಡ ಹಂಗೆ ಅನಿಸುತ್ತೆ, ನಾನು ಯಾಕೆ ಶನಿವಾರದ ಪೂಜೆಗೆ ಮಾತ್ರ ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಶನಿವಾರ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿಯಾಗಿ ಹೋಗ್ತಾ ಇರ್ತೀನಿ. ಅದೇ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾಕೆ ಅಷ್ಟೊಂದು ಅಷ್ಟೊಂದು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾ ಇರ್ತೀನಿ. ಅದನ್ನು ಹೇಳ್ಬೇಕು ಅಂದರೆ ಮೇಕಪ್ಪು ಕೂಡ ಏನು ಇವತ್ತು ನಾನು ಮಾಡಿದ ರೀತಿಲಿ ನಾನು ಮಾ ಮೇಕಪ್ಪೇ ಮಾಡಿರಲ್ಲ. ಒಂದು ಭಯ, ಒಂದು ಕಾರಣ ಏನು ಅಂತಂದರೆ ನಾನು ಹೋಗೋ ಅಷ್ಟೊತ್ತಿಗೆ ಒತ್ತುಟ್ಬಿಡುತ್ತೆ ಅಥವಾ ಬಿಸಿಲಾಗ್ಬಿಡುತ್ತೆ ಅಥವಾ ಇವು ಟೈಮ್ ಮೀರಬಾರ್ದು, ಇಷ್ಟೊತ್ತಿಗೆ ಹತ್ತು ಹತ್ತುವರೆ ಒಳಗೆ ಆ ಒಂದು ಆರತಿ ಆಗಿರಬೇಕು ಅನ್ನೋ ಒಂದು ಉದ್ದೇಶ. ದೇವಸ್ಥಾನಕ್ಕೆ ಇಲ್ಲಾದರೆ ಸುಮ್ಮನೆ ಕೈ ಮುಗ್ದು ಬಂದ್ಬಿಡೋದು, ಅದಾದ್ರಲ್ಲಿ ನಿಂಬೆಹಣ್ಣು ಕೊಯ್ಬೇಕು, ಆರತಿ ಮಾಡಬೇಕು, ದೇವ್ರಿಗೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕಬೇಕು, ಅದಾದಮೇಲೆ ಮತ್ತೆ ಎರಡು ಸುತ್ತು ಪ್ರದಕ್ಷಿಣೆ ಆಗಬೇಕು, ಒಟ್ಟು ಟೋಟಲ್ ಮೂರು ಸುತ್ತು ಪ್ರದಕ್ಷಿಣೆ ಆಗಿರುತ್ತೆ. ಇದೆಲ್ಲನೂ ನನಗೊಂಥರ ದೊಡ್ಡ ಜವಾಬ್ದಾರಿ ಅಥವಾ ದೊಡ್ಡ ಒಂದು ಕೆಲಸ. ಅದನ್ನು ಒಂದೂ ಕಂಪ್ಲೀಟ್ ಮಾಡದೇ ಇರೋದಕ್ಕಾಗಲ್ಲ, ಒಂದನ್ನು ಬಿಡೋದಕ್ಕಾಗಲ್ಲ, ಎಲ್ಲನೂ ಕಂಪ್ಲೀಟ್ ಮಾಡಿರಬೇಕು. ನಿಂಬೆಹಣ್ಣು ಕೊಯ್ಯೋದ್ರ ಜೊತೆಗೆ ನಾನು ಮೂರು ಸುತ್ತು ಪ್ರದಕ್ಷಿಣೆನೂ ಕೂಡ ಹಾಕಿರಬೇಕು, ಮತ್ತು ಗರ್ಭಗುಡಿ ದೇವಸ್ಥಾನದೊಳಗೆ ಹೋಗಿ ತೀರ್ಥ ಪ್ರಸಾದನೂ ತೊಗೊಂಡು ಬಂದಿರಬೇಕು. ಈ ಥರದ್ದೆಲ್ಲ ಇರುತ್ತೆ. ಅದು ದೊಡ್ಡ ಕೆಲಸ ನನಗೊಂಥರ. ನನಗೆ ಎಲ್ಲಿ ಒತ್ತುಟ್ಬಿಡುತ್ತೋ ಅಥವಾ ಒತ್ತುಟ್ಟಿ ಬಿಸಿಲಾಗ್ಬಿಡುತ್ತೆ ನಾವು ಹೋಗಿ ಬರೋದು ಕೂಡ. ಇನ್ನೊಂದು ಆಶ್ರಮಕ್ಕೆ ಬಿಸಿಲಲ್ಲೆಲ್ಲ ಬರೋದಕ್ಕೆ ಅವಳು ಕೂಡ ಬೇಜಾರು ಮಾಡ್ಕೊತಾಳೆ. ಈ ದೇವಸ್ಥಾನ ಬಂದು ಫಸ್ಟ್ ಬಂದಿರೋಂಥದ್ದು ನಾನು ದೇವಸ್ಥಾನಕ್ಕೆ. ಇದು ಬಂದು ದೇವಸ್ಥಾನ ಯಾವುದು ಅಂತಂದರೆ ಶನಿಮಾತ್ಮ ದೇವಸ್ಥಾನ. ಈ ದೇವಸ್ಥಾನದಿಂದ ಮುಗಿಸ್ಕೊಂಡು ಆನ್ the way ನಾನು ಮನೆಗೆ ಹೋಗುವಾಗ ಸಿಗುವಂಥದ್ದು ಗಣೇಶನ ಗುಡಿ. ಆ ಗಣೇಶನ ಗುಡಿಗೂ ಕೂಡ ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಬಂದು ಶನಿಮಾತ್ಮನ ದೇವಸ್ಥಾನ, ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ತೀರ್ಥ ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ಇಲ್ಲಿಗೆ ಬಂದಿದ್ದಂಥದ್ದು ಆನ್ the way ಮನೆಗೆ ಬರುವಾಗ ಈ ಒಂದು ದೇವಸ್ಥಾನ ಇದೆಯಲ್ಲ, ನಾನು ಇವಾಗ ನಾನು ಪ್ರದಕ್ಷಿಣೆ ಆಗ್ತಿರೋಂಥದ್ದು ಇದು ಗಣೇಶನ ಗುಡಿ. ಅದ್ರ ಪಕ್ಕದಲ್ಲಿರೋಂಥದ್ದು ಆಂಜನೇಯಂದು ಈ ಒಂದು ಏನು ಕಾಣ್ತಾ ಇದೆಯಲ್ವ, ಇದು ಆಂಜನೇಯನ ಒಂದು ಗುಡಿ. ಅದು ಎರಡಕ್ಕೂ ಸೇರಿನೂ ಒಂದು ಅಂದರೆ ಮೂರು ಪ್ರದಕ್ಷಿಣೆ ಹಾಕುವಂಥದ್ದು. ಇಲ್ಲೂ ಕೂಡ ನಾನು ಬಟ್ಟುನ ನಾನು ಮೈಸೂರು ಸ್ಟೈಲಲ್ಲಿ ನಾನು ಇಟ್ಕೊಂಡಿರೋಂಥದ್ದು.
ನಾನು ಕೂಡ ಮೈಸೂರು
ಮೈಸೂರು ಹುಡುಗಿಯಾಗಿ ನಾನು ಅದೇ ಸ್ಟೈಲಲ್ಲಿ ಮೈಸೂರಲ್ಲಿ ಯಾವ ಥರ ಇಡ್ತಾರಲ್ವ ಅದೇ ರೀತಿ ಈ ಶನಿಮಾತ್ಮ ದೇವಸ್ಥಾನ, ಹಾಗೆ ಗಣೇಶನ ದೇವಸ್ಥಾನ, ಇದು ಬಂದು ಆಂಜನೇಯನ ದೇವಸ್ಥಾನ. ಆಂಜನೇಯ ದೇವಸ್ಥಾನದಲ್ಲೂ ಕೂಡ ಎಲ್ಲ ದೇವರದ ಒಂದು ಬಟ್ಟನ್ನ ನಾನು ಮೈಸೂರು ಸ್ಟೈಲಲ್ಲೇ ಇಟ್ಕೊಂಡಿದ್ದಂಥದ್ದು. ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ, ಒಂದರಿಂದ ಎರಡು ನಿಮಿಷ ಕೂತ್ಕೊಂಡು ಬರೋ ಅಂಥದ್ದು. ಎಲ್ಲ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಕೂತು ಸ್ವಲ್ಪ ಹೊತ್ತು ಬರೋಂಥದ್ದು ಪದ್ಧತಿ ಅಲ್ವಾ. ನಾನು ಕೂಡ ಕೂತು ಪ್ರಸಾದ ಎಲ್ಲ ತೊಗೊಂಡು ಬಂದೆ. ಹಾಗೆ ಆನ್ the way ಹಾಲಿರಲಿಲ್ಲ ಮನೇಲಿ, ಹಾಲು ತೊಗೊಂಡು ಬ್ರೂ ತೊಗೊಂಡು ಮನೆಗೆ ಹೊರಟೆ ನಾನು. ನಮ್ಮ ಕೂಕು ಕಾಯ್ತಾ ಇದ್ಲು, ನಮ್ಮಮ್ಮ ಏನು ತೊಗೊಂಬರ್ಬೋದು ಇವತ್ತು ತಿನ್ನೋದಕ್ಕೆ ಏನಾದರೂ ಸ್ಪೆಷಲು ಅಂತೇಳಿ.
ಕಸವಾರಿ ಅಂತ ಗಾಡಿ ಬಿಡಿ. ಎಷ್ಟು ಥರದ ಬಟ್ಟೆಗಳು, ಹ್ಞೂ ಥರದ ಬಟ್ಟೆ, ಸಣ್ಣ ಬಿಡಲ್ಲ, ಜಾಸ್ತಿ ದೊಡ್ಡ ಬಟ್ಟೆ ಅಲ್ಲ.
ಹಾಲನ್ನ ಬಿಡಬೇಕು ಅಂತ ಸುಮಾರು ಒಂದು ವಾರದಿಂದ ಹದಿನೈದು ದಿನದವರೆಗೂ ನಾನು ಆಶಾ ಕಂಟ್ರೋಲ್ ಮಾಡಿದ್ವಿ. ನಾವು ಹಾಲೇ ತರಬಾರ್ದು, ಡಿಕಾಕ್ಷನ್ ಕುಡಿಬೇಕು, ಟೀ ಕಾಫಿ ನೆನಪಾಯ್ತು ಅಂತಂದರೆ ಅಂತೇಳಿ. ಖಂಡಿತ ಆಗೋದಿಲ್ಲ, ಹಾಲನ್ನ ಬಿಡೋದಕ್ಕಾಗೋದಿಲ್ಲ. ಎಂಥ ಬೇಸಿಗೆ ಇರಲಿ, ಎಂಥದ್ದೇ ಒಂದು ಸನ್ನಿವೇಶ ಸಿಚುವೇಶನ್ ಇದ್ದರೂ ಕೂಡ ಈ ಒಂದು ನಮಗೆ ಹಾಲು ತರಲೇಬೇಕು, ಮನೇಲಿ ಕಾಫಿ ಅಥವಾ ಟೀ ಮಾಡಲೇಬೇಕು. ಟೀ ಅಂತೂ ನಾವು ಜಾಸ್ತಿ ಮಾಡೋದೇ ಇಲ್ಲ, ಯಾಕೆ ಅಂತಂದರೆ ನಂಗೆ ಟೀ ಕುಡಿದ್ರೆ ಆಗೋದಿಲ್ಲ. ಹಾಗಾಗಿ ಕಾಫಿ ಬೇಕೇ ಬೇಕು. ಡಿಕಾಕ್ಷನ್ ಕುಡಿದು ನಾವು ಹಾಲನ್ನ ಮರಿಬೇಕು ಅಂತ ತುಂಬಾ ಟ್ರೈ ಮಾಡಿದ್ವಿ. ಹಣ್ಣೆಲ್ಲ ಅದನ್ನು ಮರೆಯೋದಕ್ಕೋಸ್ಕರ, ಹಾಲು ಕಾಫಿ ಅಂತೆಲ್ಲ ಮರೆಯೋದಕ್ಕೋಸ್ಕರ ಹಣ್ಣೆಲ್ಲ ತಿನ್ನೋದಕ್ಕೆ ರೂಢಿ ಮಾಡಿದ್ವಿ. ಬಟ್ ಆದರೆ ನಮ್ಮ ಲೈಫಲ್ಲಿ ಹಣ್ಣು ಅನ್ನೋದು ಒಂದು ರುಟೀನ್ ಆ್ಯಡ್ ಆಯಿತು ಹೊರತಾಗಿ ಈ ಕಾಫಿ ಅನ್ನೋದು ಮಾತ್ರ ಸ್ಕಿಪ್ ಮಾಡೋದಕ್ಕಾಗಲೇ ಇಲ್ಲ. ಹಾಗಾಗಿ ಬರ್ತಾ ಅಂದವೇ ಕಾಫಿ ಮಾಡಲಿಕ್ಕೆ ಹಾಲು ಬ್ರೂ ತೊಗೊಂಬಂದೆ, ಸಕ್ಕರೆ ಇತ್ತು ಮನೆಯಲ್ಲಿ. ಇದು ಹಾಲು ತರಬಾರ್ದು, ಕಾಫಿ ನೆನಪಾಗ್ಬಾರ್ದು ಅಂತ ಇಷ್ಟು ದಿನ ಡಿಕಾಕ್ಷನ್ನೇ ಮಾಡ್ಕೊಂಡು ಕುಡಿತಾ ಇದ್ದಂಥದ್ದು. ಬೆಳಿಗ್ಗೆನೂ ಕೂಡ ನಾನು ಅದೇ ಥರ ಕಾಫಿ ಕುಡಿದು ನಾನು ಹೋಗಿದ್ದಂಥದ್ದು. ಅಂದರೆ ಫಸ್ಟೇ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕಾಫಿ ಕುಡಿದು ಆಮೇಲೆ ಸ್ನಾನಕ್ಕೆ ಹೋಗಿದ್ದಂಥದ್ದು, ಡಿಕಾಕ್ಷನ್ನ ಕುಡಿದು. ಬಟ್ ಆದರೆ ಸಮಾಧಾನ ಆಗಿಲ್ಲ ಅಂತ ಆನ್ the way ಮತ್ತೆ ಹಾಲು ಇಟ್ಕೊಂಬಂದೆ. ಮತ್ತೆ ಯಾರು ಕಾಫಿ ಮಾಡಲೇಬೇಕು ಅಥವಾ ತಲೆನೋವು ಬಂತು ಅಂದರೆ ನನಗೆ ಈ ಡಿಕಾಕ್ಷನ್ ಕುಡಿದ್ರೆ ಆಗೋದಿಲ್ಲ, ಹಾಗಾಗಿ ಹಾಲನ್ನ ತೊಗೊಂಡು ಬರೋದಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ ಅಂತೇಳಿ ಆನ್ the way ಹೋಗಿದ್ದೆ ಅಂತೇಳಿ ಕಾಫಿ ಮಾಡಬೇಕು ಅಂತೇಳಿ ಹಾಲನ್ನ ಹಿಡ್ಕೊಂಬಂದಿದ್ದಂಥದ್ದು. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕಾಫಿ ಮಾತ್ರ ಬಿಡಲಿಕ್ಕೆ ಆಗಲೇ ಇಲ್ಲ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗೋದಿಲ್ಲ. ಯಾರೆಲ್ಲ ಕಾಫಿನ ಬಿಡೋದಕ್ಕೆ ಟ್ರೈ ಮಾಡ್ತೀರಾ, ಈ ಥರ ಒಂದು ಎಕ್ಸ್ಪೀರಿಮೆ ಎಕ್ಸ್ಪೀರಿಯನ್ಸ್ ಯಾರೆಲ್ಲ ಯಾರಿಗೆಲ್ಲ ಆಗಿದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಕಾಫಿ ಬಿಡಬೇಕು ಅಂತಂದು ಬಿಡೋದಕ್ಕೆ ಆಗೋದೇ ಇಲ್ಲ, ಅಥವಾ ಮತ್ತೆ ತಿರ್ಗಾ ಅದು ಹಂಗೆ ರುಟೀನ್ ಕಂಟಿನ್ಯೂ ಆಗ್ತಾನೆ ಇರ್ತದೆ, ಅದೇನೋ ಗೊತ್ತಿಲ್ಲ. ಅದೊಂಥರ ನಮ್ಮ ಬೆನ್ನಿನ ಹಿಂದೆ ಇರೋವಂಥ ನೆರಳು ಥರ ಅದು ನಮಗೆ ಬಿಡೋದಿಲ್ಲ ಅನಿಸುತ್ತೆ. ಅದು ಮೋಸ್ಟ್ಲಿ ಎಲ್ರಿಗೂ ಅಷ್ಟೇ ಅಲ್ವಾ. ಹಿಂಗಾಗಿರೋದಕ್ಕೆ ಎಲ್ಲೆಲ್ಲೂ ಬೀದಿ ಬೀದಿಗೂ ಎಲ್ಲೂ ಒಂದು ಹೆಜ್ಜೆಗೊಂದೊಂದು ಟೀ ಶಾಪ್ಗಳೆಲ್ಲ ಇರೋದು ಅಂತಲೇ ಅನಿಸುತ್ತೆ.
ಫ್ರೆಂಡ್ಸ್,
ಇಲ್ಲಿ ನಾನು ಡಿಫರೆಂಟ್ ಟೈಪ್ಸ್ ಆಫ್ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಶಾವಿಗೆ ಮಾಡೋಣ ಅಥವಾ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ, ಹಸ್ರುಗಾಯಿ, ಕೊತ್ತಂಬರಿ, ನಿಂಬೆಹಣ್ಣು ಈ ಥರದ್ದೆಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ.
ಏನಪ್ಪ ಡಿಫ್ರೆಂಟ್ ಟೈಪ್ಸ್ ಆಫ್ ಟಿಫನ್ ಇವತ್ತು ಇವ್ರ ಮನೇಲಿ ಅಂತ ನೀವು ಅನ್ಬೋದು. ಸಮಥಿಂಗ್ ಚೇಂಜ್ ಇರಲಿ, ಸ್ವಲ್ಪ ಸ್ಪೆಷಲ್ ಅನ್ನಿಸ್ಲಿ. ಇವತ್ತು ವಾರ ಬೇರೆ, ಏನೋ ಒಂಥರ ವಾರದ ದಿನ ಪೂಜೆಗೆ ಹೋಗಿ ಬಂದಾಗ ಅದ್ರ ಒಂದು ಕಳೆನೇ ಹಬ್ಬದ ಥರ ಫೀಲ್ ಇರುತ್ತಲ್ವ, ಹಂಗೆ ಸ್ಪೆಷಲಾಗಿ ಅಡುಗೆ ಇರಲಿ ಅಂತ ಹೇಳ್ಬಿಟ್ಟು ಡಿಫ್ರೆಂಟಾಗಿ ನಾನು ತಿಂಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಏನು ಮಾಡ್ತಾಯಿದ್ರು, ತಿಂಡಿ ಮಾಡಿದರೆ ಡಿಫ್ರೆಂಟಾಗಿ ಅಂದರೆ ಉಪ್ಪಿಟ್ಟು ಮಾಡಿದ್ರೆ ಅದ್ರ ಜೊತೆ ಕೇಸರಿ ಬಾತ್ ಮಾಡ್ತಾಯಿದ್ರು. ಬಟ್ ಆದರೆ ಇವಾಗ ನಮ್ಗೆ ಉಪ್ಪಿಟ್ಟು ಯಾಕೋ ಓಲ್ಡ್ ಅನ್ನಿಸ್ತು, ಉಪ್ಪಿಟ್ಟಿನ ಜೊತೆಗೆ ಯಾಕೋ ನನಗೆ ಸ್ವಲ್ಪ ಸ್ವೀಟ್ ತಿನ್ನಿಸ್ಬೇಕು ಅಂತ ತಿನ್ನಿಸ್ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಾನಿವಾಗ ಸ್ವಲ್ಪ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಶಾವಿಗೆ ಉಪ್ಪಿಟ್ಟಿಗೆ ಏನೇನು ಬೇಕೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಸ್ರುಗಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇವಾಗಂತೂ ಎಲ್ಲ ಒಂದು ತಿಂಡಿಗೂ ಸ್ವಲ್ಪ ಹೆಚ್ಚಿ ಅಥವಾ ಸ್ವಲ್ಪ ಜಜ್ಜಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ವೆರೈಟಿಯಾಗಿರುತ್ತೆ ಅನಿಸುತ್ತೆ. ಹಂಗಾಗಿ ನಾನು ಈ ಒಂದು ಶಾವಿಗೆ ಉಪ್ಪಿಟ್ಟಿಗೋಸ್ಕರ ನಾನು ಸಣ್ಣದಾಗಿ ಹೆಚ್ಚಿ ಹೆಚ್ಚಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹಾಗೆ ಶುಂಠಿನ. ಸ್ವಲ್ಪ ಕಾಯಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಯಿನೂ ಕೂಡ ತುರಿದು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಕಾಯಿ ಅಂತೂ ಮಾತಾಡ್ಸೋಂಗಿಲ್ಲ ಫ್ರೆಂಡ್ಸ್, ನಲ್ವತ್ತು ನಲ್ವತ್ತೈದರಿಂದ ಐವತ್ತು ಗಟ್ಟಲೆ ಹೋಗ್ತಾಯಿದೆ, ಎಳ್ನೀರಿಗಿಂತ ರೇಟ್ ಆಗ್ತಾಯಿದೆ. ನನಗಂತೂ ಕಾಯಿ ಕೊಂಡ್ಕೊಳ್ಳೋದಕ್ಕೆ ಭಯ ಆಗ್ತಾಯಿದೆ, ಆ ಒಂದು ರೇಂಜಲ್ಲಿ ಕಾಯಿ ರೇಟ್ ಹೇಳಿದರು. ಇವಾಗ ಈ ಒಂದು ಉಪ್ಪಿಟ್ಟಿಗೆ ಕಾಯಿ ಕೂಡ ಬೇಕು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ತುರಿದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾನು ಕೇಸರಿ ಬಾತ್ ಮಾಡ್ತಾರೆ ಅಂಥದ್ದು ಒಂದು ಚಿಕ್ಕ ಪ್ಯಾನ್ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿ ಅದಕ್ಕೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡಿದ್ದೀನಿ. ತುಪ್ಪನೇ ಹಾಕಬೇಕು ಬರೀ ಜಾಸ್ತಿ ಅಂತಂದರೆ ಅಷ್ಟೊಂದು ಇರಬೇಕಲ್ಲ ಫ್ರೆಂಡ್ಸ್, ಇನ್ನೊಂದು ಫ್ಯಾಟ್ ಬೇರೆ, ಹಂಗಾಗಿ ನಾವು ಜಾಸ್ತಿ ತುಪ್ಪ ಬಳಸೋದಿಲ್ಲ. ಟೇಸ್ಟಿಗೋಸ್ಕರ ಈ ಥರ ಸ್ವೀಟ್ ಮಾಡಿದಾಗ ಬೇಕಾಗುತ್ತೆ ಅಂತ ಮನೇಲಿ ಇಟ್ಟಿರ್ತೀನಿ. ಹಾಗಾಗಿ ಈ ಒಂದು ಸ್ವೀಟಿಗೆ ಯೂಸ್ ಮಾಡಿದೆ. ಅದಕ್ಕೆ ಇನ್ನೂ ಸ್ವಲ್ಪ ನನಗೆ ಆಯಿಲ್ ಬೇಕು ಅನ್ನಿಸ್ತು, ಆಯಿಲ್ ಕ್ವಾಂಟಿಟಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಯಿಲು ಕೂಡ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ನೋಡಿಕೊಂಡು ಹಾಕೋಬೇಕಾಗುತ್ತೆ, ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದು ಫ್ರೈ ಆದ ನಂತರ ನಾನು ಡೈರೆಕ್ಟಾಗಿ ನಾನು ಈ ಒಂದು ಚಿರೋಟಿ ರವೆನ ಒಂದು ಈ ಚಿಕ್ಕ ಬೌಲ್ ಇದೆ ಅಲ್ವಾ, ಅದರಲ್ಲಿ ನಾನು ಅರ್ಧ ಕಪ್ಪು ತೊಗೊಂಡಿರೋಂಥದ್ದು ಹಾಕ್ಬಿಟ್ಟು ಫ್ರೈ ಎಣ್ಣೆಲೇ ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತಿರೋಂಥದ್ದು. ಈ ಸಕ್ಕರೆನ ಈ ಈ ಟೈಮಲ್ಲಿ ನಾವು ಸಕ್ಕರೆ ಹಾಕಿ ನಾವು ಕರಗಿಸ್ತೀವಿ ಅಂದರೆ ಖಂಡಿತ ಕರಗೋದಿಲ್ಲ ಫ್ರೆಂಡ್ಸ್. ಎಷ್ಟು ನಾನು ಅಬ್ಸರ್ವ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ದಾಗ್ಲೇ ಕರಗೋದು. ನಾನು ಕೂಡ ಹೋದ ಸಲ ನಾನು ಲಾಸ್ಟ್ ಟೈಮ್ ಮಾಡಿದಾಗ ಕೂಡ ಇದೇ ಥರ ಟ್ರೈ ಮಾಡಿದೆ, ಖಂಡಿತವಾಗ್ಲೂ ಅದು ಸಕ್ಕರೆ ಕರಗಲೇ ಇಲ್ಲ, ತಾನಾಗೆ ಕರಗಲೇ ಇಲ್ಲ. ಆವಾಗ ನಾನು ನೀರು ಹಾಕ್ದಾಗ್ಲೇ ಅದು ಕರಗಿದ್ದು. ಈ ಟೈಮಲ್ಲೂ ಕೂಡ ಅಷ್ಟೇ, ಈ ಸ ಈ ಈ ಸರ್ತಿ ನಾನು ಮಾಡಿದಾಗಲೂ ಕೂಡ ಅಷ್ಟೇ, ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದಾಗ ಅದು ಚೆನ್ನಾಗಿ ಕರಗ್ತು ಅಂತಲೇ ಹೇಳ್ಬೋದು. ಇವಾಗ ಹಾಫ್ ಕಪ್ಪಿಗೆ ನಾನು ಕಣ್ಣಳತೆ ಪ್ರಕಾರ ಹಾಕಿದ್ದೀನಿ. ಎರಡು ಸಲ ನಾನು ಹಾಫ್ ಹಾಫ್ ಕಪ್ ಹಾಕಿದ ಮೇಲೂ ನನಗೆ ಶಾರ್ಟೇಜ್ ಅನ್ನಿಸ್ತು ಅಂತೇಳ್ಬಿಟ್ಟು ಇನ್ನೂ ಸ್ವಲ್ಪನೂ ಕೂಡ ನೀರನ್ನ ಆ್ಯಡ್ ಮಾಡಿದ್ದಂಥದ್ದು ಫ್ರೆಂಡ್ಸ್. ಇವಾಗ ನಾನು ಅದಕ್ಕೆ ಇನ್ನೂ ಸ್ವಲ್ಪನೂ ಆ್ಯಡ್ ಮಾಡ್ತೀನಿ. ಆದರೂ ಕೂಡ ನನಗೆ ಲಾಸ್ಟಿಗೆ ತಿನ್ನೋ ಅಂಥ ಟೈಮಲ್ಲಿ ಇನ್ನೂ ಸ್ವಲ್ಪ ನೀರು ಬೇಕಿತ್ತು ಅಂತ ಅನ್ನಿಸ್ತು. ಈ ಚಿರೋಟಿ ರವೆ ಇದು ನಾನು ಯೂಸ್ ಮಾಡಿರೋಂಥದ್ದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹಾಕಿದ್ದೀನಿ. ಬರೀ ಪ್ಲೈನ್ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಕೀರು ಅನ್ನೋ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಕೇಸರಿ ಕಲರ್ ಇಲ್ಲ, ನಾನು ಕೇಸರಿ ಕಲರ್ ಜಾಸ್ತಿ ಯೂಸ್ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಥರ ಆ್ಯಡ್ ಆಗಿರೋದು ಯಾವತ್ತೋ ಒಂದು ಸಲ ನೋಡಿಬಿಟ್ಟಿದ್ದೀನಿ.
ಅವತ್ತಿಂದ ಕೇಸರಿ ಕಲ್ಲರೇ ನಂಗೆ ನೆನಪು ಬರ್ತಾಯಿಲ್ಲ. ನಾನು ಯೂಸೂ ಮಾಡೋದಿಲ್ಲ ಜಾಸ್ತಿ ನಾನು ಕೇಸರಿ ಕಲರು ಹಾಕ್ಬಿಟ್ಟು ಕೇಸರಿ ಬಾತ್ ಮಾಡೋವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಅಷ್ಟೇ. ಈಗ ನಾನು ಈ ಒಂದು ತಿಂಗಳಲ್ಲಿ ಇದು ಮೂರನೇ ಸಲ ಮಾಡ್ತಾ ಇರೋಂಥದ್ದು. ನಮ್ಮ ಆಶಂಗೂ ಇಷ್ಟ ಆಗಿತ್ತು, ಅವಳಿಗೂ ಏನಾದರೂ ಸ್ವೀಟ್ ತಿನ್ನಂಗೆ ಆಗಿರುತ್ತೆ, ಅವಳು ಹೇಳ್ಕೊಳ್ಳೋದೇ ಇಲ್ಲ. ನನಗೆ ಯಾಕೋ ತಿನ್ನಬೇಕು ಅನಿಸ್ತು ಅಂತೇಳಿ ನಾನು ಕೂಡ ಮಾಡಿದೆ, ಅವಳು ಕೂಡ ಇಷ್ಟಪಟ್ಟು ತಿಂದಳು. ಅವಳಿಗೂ ಕೂಡ ಇಷ್ಟರಲ್ಲಿ ಒಂದು ಸ್ಪೂನ್ ಮಿಕ್ತು ಅಂತಲೇ ಹೇಳ್ಬೋದು ಕೇಸರಿ ಬಾತು. ಕೇಸರಿ ಬಾತ್ ಫಸ್ಟ್ ಮಾಡಿಟ್ಟ ನಂತರ ನಾನು ಇವಾಗ ನೆಕ್ಸ್ಟು ನಾನು ಶಾವಿಗೆ ಬಾತ್ ಮಾಡ್ತಾ ಇರೋಂಥದ್ದು. ಇವಾಗ ಅದೇ ಸ್ಟವ್ ಮೇಲೆ ಇನ್ನೊಂದು ದೊಡ್ಡ ಪ್ಯಾನ್ ಇಟ್ಟು ಇವಾಗ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಈರುಳ್ಳಿ, ಕರಿಬೇವು ಖಾಲಿಯಾಗಿತ್ತು, ಹಾಗಾಗಿ ಹಸಿರುಗಾಯಿ ಈರುಳ್ಳಿ ಇಷ್ಟನ್ನು ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆಬೇಳೆ ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕೋಬೋದು.
ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು.
ಇವಾಗ ಇಷ್ಟನ್ನು ನಾನು ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎಷ್ಟು ನೋಡಿಕೊಂಡು ನೀರು, ಕೊತ್ತಂಬರಿ ಇದನ್ನೆಲ್ಲ ಒಂದೇ ಸಲ ಹಾಕ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಒಂದರಿಂದ ಎರಡು ಕುದಿ ಕುದ್ರೆ ಸಾಕು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋ ನೀವು ನೋಡ್ತಾ ಇರ್ಬೋದು, ಈ ಒಂದು ಶಾವಿಗೆ ಪ್ಯಾಕೆಟ್ನ ನಾನು ಫ್ರೈ ಆಗಿ ಸಪ್ರೇಟಾಗಿ ಹುರಿಯೋಂಥದ್ದು ಏನೂ ಇಲ್ಲ, ಫ್ರೈ ಮಾಡೋವಂಥದ್ದು ಏನಿಲ್ಲ. ಇದನ್ನು ಸುಮ್ಮನೆ ಹಂಗೆ ಕ್ರಷ್ ಮಾಡಿ ಸ್ವಲ್ಪ ಪೀಸ್ ಪೀಸ್ ಮಾಡಿ ಹಾಕಿದರೆ ಸಾಕು ಅನಿಸುತ್ತೆ. ನಾನು ಇದನ್ನು ಏನಾದರೂ ಸ್ವೀಟ್ ಮಾಡೋಣ ಅಂತ ತೊಗೊಂಬಂದೆ, ಆದರೂ ಕೂಡ ಸ್ವಲ್ಪ ಏನಾದರೂ ಶಾವಿಗೆ ಬಾತ್ ಮಾಡಿದರೂ ಪರವಾಗಿಲ್ಲ, ಶಾವಿಗೆ ಬಾತ್ ಆದರೂ ಮಾಡೋಣ ಅಂತಲೇ ತೊಗೊಂಬಂದೆ. ಬಟ್ ಆದರೆ ಅಂಥ ಟೇಸ್ಟ್ ಏನು ಕೊಡಲಿಲ್ಲ. ನಮ್ಮ ಆಶನೂ ಕೂಡ ತಿನ್ನೋದಕ್ಕೆ ಇಷ್ಟನೇ ಇರಲಿಲ್ಲ, ಪಾಪ ಗೋಳಾಡ್ಕೊಂಡು ತಿಂದಳು. ಈ ಶಾವಿಗೆ ಉಪ್ಪಿಟ್ಟು ಅದು ಇದು ಅವಳಿಗಿಂಥದ್ದು ಇಷ್ಟನೇ ಆಗಲ್ಲ, ಉಪ್ಪಿಟ್ಟು, ಇಡ್ಲಿ, ದೋಸೆ ಆ ಥರದ್ದೆಲ್ಲ. ನಾನೇನಾದರೂ ಸ್ವಲ್ಪ ವೆರೈಟಿ ಇರಲಿ, ಚೇಂಜ್ ಇರಲಿ ಅಂತೇಳ್ಬಿಟ್ಟು ಮನೇಲಿ ಮಾಡೋದೇ ಇಲ್ಲ. ತುಂಬ ದಿನ ಆಗೋಯ್ತು ಶಾವಿಗೆ ಉಪ್ಪಿಟ್ಟು ಮಾಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದಂಥದ್ದು ಅಂಥೇಳಿ ನಾನು ಟ್ರೈ ಮಾಡಿದೆ. ಅವಳು ಬೈದು ಬೈದು ತಿನ್ನಿಸ್ದೆ, ಸಖತ್ತಾಗಿ ಬೈದೆ. ಅವಳು ಏನು ಹಂಗೆ ಯಾವಾಗಲೂ ಪಲಾವು ಅನ್ನ ಪಲಾವು ಚಿತ್ರಾನ್ನ ಅಂತಲೇ ಇರ್ತೀಯ, ಏನು ತಿನ್ನಂಗೆ ಇಲ್ಲ ಬೇರೆದನ್ನು ಹಾಗೆ ಹಿಂಗೆ ಅಂತೇಳಿ ತಿಂದ್ಲು ಪಾಪ. ನಾನು ಬಲವಂತಕ್ಕೋಸ್ಕರ ತಟ್ಟೆಗೆ ಹಾಕ್ಕೊಟ್ಟಿದ್ದು ಅಷ್ಟೂ ತಿಂದ್ಲು ಬೈಸ್ಕೊಂಡು. ಇವಾಗ ಆಯಿತು ಫ್ರೆಂಡ್ಸ್. ಇವಾಗ ಇದು ಒಂದು ಕುದಿ ಬಂದ ತಕ್ಷಣ ನಾನು ಈ ಶಾವಿಗೆನ ಹಾಕುವಂಥದ್ದು. ಏನು ಮಾಡೋದಕ್ಕಾಗೋದಿಲ್ಲ, ಮಕ್ಕಳು ತಿಂದಿಲ್ಲ ಅಂದರೆ ಎಷ್ಟು ಅಂತ ನಾವು ಪ್ರೀತಿಯಿಂದ ಮುದ್ದಾಗಿ ಹೇಳೋದಕ್ಕಾಗುತ್ತೆ. ಕೆಲವೊಂದು ಸಲ ಸಿಟ್ಟು ಕೋಪ ಬಂದಾಗ ಮನೇಲಿ ಯಾರು ಇರ್ತಾರೋ ಅವ್ರ ಮೇಲೇ ಹಾಕುವಂಥದ್ದು, ಬೈದು ತಿನ್ನಿಸಿದ್ದಾಯಿತು. ಇದನ್ನು ನಾನು ಶಾವಿಗೆ ಪಾಯಸ ಮಾಡಿಕೊಟ್ಟಿದ್ರೆ ಒಂಚೂರು ತಿಂತಿದ್ಲೋ ಏನೋ. ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದೆ, ಅವಳಿಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಇನ್ನು ಮಿಕ್ಕಿದೆ, ಅದಕ್ಕೆ ನೆಕ್ಸ್ಟ್ ಯಾವಾಗಾದ್ರೂ ಶಾವಿಗೆ ಪಾಯಸ ಮಾಡಬೇಕು ಫ್ರೆಂಡ್ಸ್, ಟ್ರೈ ಮಾಡ್ತೀನಿ ನೋಡುವ. ಆದರೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ, ಯಾಕಂದರೆ ತುಂಬ ಚೆನ್ನಾಗಿದೆ ಶಾವಿಗೆ ಪಾಯಸ ಮಾಡಲಿಕ್ಕೆ. ತುಂಬಾ ಸಣ್ಣದಾಗಿದೆ ಈ ಒಂದು ಶಾವಿಗೆ. ಇದನ್ನು ನಾವು ಏನು ನಾವು ಎಕ್ಸ್ಟ್ರಾ ನಾವು ಫ್ರೈ ಮಾಡ್ಕೋಬೇಕು ಅಥವಾ ಹುರಿಬೇಕು, ಬೇರೆ ಥರ ಶಾವಿಗೆನ ಹುರಿತೀವಲ್ವ ಆ ಥರ ಆ ಥರ ಏನಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಹಾಕುವಂಥದ್ದು ತುಂಬಾ ಈಸಿಯಾಗೂ ಕೂಡ ಆಗುತ್ತೆ. ನೀವು ನೋಡ್ಬೋದು ಈ ಕಡೆ ಕೇಸರಿ ಬಾತ್ ಕೂಡ ರೆಡಿಯಾಗಿದೆ. ಆ ಕಡೆ ಈ ಕಡೆ ಸುತ್ತ ಎಣ್ಣೆ ತುಪ್ಪ ಅದು ಏನೆಲ್ಲ ಹಾಕಿದ್ದೆ ಅಲ್ವ ಅದೆಲ್ಲ ಸೈಡಿಗೆ ಬಿಟ್ಬಿಟ್ಟಿದ್ದು. ನಾನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೆ, ಅದೆಲ್ಲ ಇನ್ನೂ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತೇಳಿ. ತಣ್ಣಗೂ ಕೂಡ ಆಗಿತ್ತು, ಸ್ವಲ್ಪ ನೀರು ಕ್ವಾಂಟಿಟಿ ಬೇಕಾಗಿತ್ತು ಅಂತ ಅನಿಸುತ್ತೆ. ನಾನು ಕೂಡ ಜಾಸ್ತಿ ಇಷ್ಟಪಟ್ಟು ಯಾವಾಗ್ಲೂ ಮಾಡಿರೋದೇ ಕಮ್ಮಿ ಅಂತಲೇ ಹೇಳ್ಬೋದು, ಇಷ್ಟನೇ ಪಡ್ತಾ ಇರಲ್ಲ. ನಮ್ಮ ಆಶೆ ಇಷ್ಟಪಡ್ತಾಳೆ ಇತ್ತೀಚೆಗೆ, ಮಾಡಿಕೊಟ್ರೆ ಸುಮ್ಮನೆ ತಿಂತಾಳೆ. ಹಂಗಾಗಿ ನಾನು ಮಾಡಿದೆ, ಇರಲಿ ತಿಂತಾಳೆ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಅಂತೇಳಿ. ಅಲ್ಗೂ ನಾನು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ಪು ನಾನು ಮಾಡಿದ್ದಂಥದ್ದು ಕೇಸರಿ ಬಾತು, ಅದರಲ್ಲೂ ಕೂಡ ಒಂದು ಒಂದೂವರೆ ಸ್ಪೂನಷ್ಟು ಲಾಸ್ಟಿಗೆ ಮಿಕ್ತು ಅಂತಲೇ ಹೇಳ್ಬೋದು.
ಇಷ್ಟೇ ನಾವು ತಿನ್ನೋವಂಥದ್ದು. ನೋಡೋದಕ್ಕೆ ಮಾತ್ರ ಏನೋ ತಿಂತಾರೆ ಅಥವಾ ಏನೋ ಆ ಥರ ಎಲ್ಲ ಫೀಲ್ ಆಗ್ಬೋದು ನೋಡೋರಿಗೂ ಕೇಳೋರಿಗೂ, ಬೇರೆ ನಮ್ಮನ್ನು ನೆಗೆಟಿವ್ ಆಗಿ ನೋಡೋಂಥ ಜನಗಳಿಗೆ ಮಾತ್ರ ಆಗ ಅನಿಸ್ಬೋದು. ಬಟ್ ಅದೇ ನಾವು ತಿನ್ನೋದೇ ಇಷ್ಟು ಫ್ರೆಂಡ್ಸ್. ಯಾವುದೇ ಆಗಲಿ ಅರ್ಧ ಅರ್ಧ ನಾವು ತಿಪ್ಪಿಗೆ ಅಥವಾ ಮೊಸರಿಗೆ ಹೋಗಿರುತ್ತೆ ಮಾಡಿರೋಂಥ ಅಡುಗೆ. ಇವಾಗ ಶಾವಿಗೆ ಉಪ್ಪಿಟ್ಟು ಹಾಗೆ ಕೇಸರಿ ಬಾತ್ ಅಂತೂ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು ಕೇಸರಿ ಬಾತು. ಸ್ವಲ್ಪ ನೀರು ಕ್ವಾಂಟಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಂ, ಇವಾಗಂತೂ ನನ್ನ ಮಗಳಿಗೆ ಬೈದು ಅಂದು ಅಡಿ ತಿನ್ನಿಸಿದ್ದಾಯಿತು. ಕೂಕು ಸ್ವಲ್ಪ ಮಟ್ಟಿಗೆ ತಿಂದಲು ಬೈಸ್ಕೊಂಡು ಬೈಸ್ಕೊಂಡು.
ಹ್ಞೂ ಕೇಸರಿ ಬಾತ್ ಹೆಂಗಿದೆ? ಚೆನ್ನಾಗಿದೆ. ಚೆನ್ನಾಯ್ತಾ? ಉಪ್ಪಿಟ್ಟು ಟೇಸ್ಟೇ ಮಾಡಿಲ್ಲ ಅವಳು.
ಮುಂಚೆಲ್ಲ ನಮ್ಮಮ್ಮರು ಯಾವತ್ತೂ ಶಾವಿಗೆ ಉಪ್ಪಿಟ್ಟಂತ ಮಾಡ್ತಾಯಿರಲ್ಲ, ಶಾವಿಗೆ ಪಾಯಸ ಅಂತಲೇ ಮಾಡ್ತಾಯಿದ್ರು. ನಾವು ಕೂಡ ಮಾಡ್ತಾ ಇರೋಂಥದ್ದು ಇತ್ತೀಚಿನ ಒಂದು ಫೈವ್ ಸೆವೆನ್ ಸಿಕ್ಸ್ ಇಯರ್ಸ್ ಈ ಥರ ಒಂದು ಇಯರ್ಸಿಂದನೇ ಮಾಡ್ತಾ ಇರೋಂಥದ್ದು. ಬಟ್ ಆದರೆ ಯಾರಿಗೆಲ್ಲ ಇಷ್ಟ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಈ ಶಾವಿಗೆ ಉಪ್ಪಿಟ್ಟು. ನಮಗೂ ಕೂಡ ತಕ್ಕ ಮಟ್ಟಿಗೆ ಯಾವಾಗಾದರೂ ಒಮ್ಮೆ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸಿಗೆ ನನಗೆ ಏನೋ ಇರಲಿ ಮನೇಲಿ ಒಂದು ಹೊಸ ಥರ ಡಿಶ್ ನಂಗೆ ಆಗುತ್ತೆ ಅಂತೇಳಿ ಮಾಡ್ತೀನಿ. ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ, ಮಾಡಿದ್ದೆಲ್ಲ ಅರ್ಧಕ್ಕರ್ಧ ಮೊಸರಿಗೆ ಹೋಗಿರುತ್ತೆ, ಹಂಗಾಗಿ ಜಾಸ್ತಿ ಮಾಡೋದಿಲ್ಲ. ಮೂರಿಂದ ನಾಲ್ಕು ತಿಂಗಳು ಒಂದು ಸಲ ಈ ಥರ ಮಾಡಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಇವಾಗ ನಾನಂತೂ ಮಧ್ಯಾಹ್ನದ ಒಂದು ಮಧ್ಯಾಹ್ನನೇ ಆಗಿದ್ದು ನಮಗೆ ತಿಂಡಿ ತೀರ್ಥ ಇದೆಲ್ಲನೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದು ಏನೇ ಅಂದರೂ ಎಲ್ಲ ಕೆಲಸ ಮುಗಿಸಿ ನಾವು ಊಟ ಮಾಡ್ತೀವಿ ಅನ್ನೋ ಅಷ್ಟೊತ್ತಿಗೆ ಸುಮಾರು ಒಂದು ಒಂದು ಕಾಲು ಗಂಟೆ ಮೇಲೆ ಆಗೋಗ್ಬಿಡುತ್ತೆ. ಎಲ್ಲ ಕೆಲಸಗಳನ್ನು ನಾವು ಮಾಡಿ ನಾವು ಊಟ ಮಾಡ್ತೀವಿ ಅಂದರೆ ಹೀಗೆ ಆಗೋದು.
ನಮ್ಮ ಮನೆಯಲ್ಲಿ ಯಾವ ಥರ ವೇಸ್ಟ್ ಆಗುತ್ತೆ ಅಂದರೆ ಈ ಥರ ರೊಟ್ಟಿ ಯಾವಾಗಲೂ ವೇಸ್ಟ್ ಆಗ್ತಾನೇ ಇದೆ ಮೂರು ದಿನದಿಂದ. ಹಾಗೆ ಇದು ಒಂದು ಕೂಡ ಅಷ್ಟೇ, ಇದನ್ನು ಬಿಸಾಕೋಕ್ಕೂ ಆಗದೆ ತಿನ್ನೋಕ್ಕೂ ಆಗದೆ ಹಾಗೆ ಇಟ್ಟಿರೋವಂಥದ್ದು. ಶಾವಿಗೆ ಉಪ್ಪಿಟ್ಟು ನಮ್ಮ ಕೂಗುಗೆ ಇಷ್ಟ ಆಗಿಲ್ಲ, ಸ್ವಲ್ಪ ಮಿಕ್ಕಿದೆ, ಆದರೂ ಕೂಡ ಬೈದೆ ತಿಂದಲು ಊಟ ಮಾಡಿದ್ಲು. ಸ್ವಲ್ಪ ಸ್ವಲ್ಪ ಕೇಸರಿ ಭಾತು ಕೂಡ ಇದೆ. ಓಕೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವ ಫಸ್ಟು, ನೆಕ್ಸ್ಟು ಬೇರೆ ಕೆಲಸ. ಹೀರೆಕಾಯಿ ಸಾಂಬಾರು ಮಾಡಿದ್ದು ಮಾಡ್ತೀಯಾ? ಹೀರೆಕಾಯಿ ಸಾಂಬಾರು ಮಾಡಿ ಅನ್ನ ಮಾಡ, ಆಮೇಲೆ ನಾಲ್ಕು ಗಂಟೆ ಹಂಗೆ ಮಾಡ್ತೀಯಾ? ನೀನೇ ಮಾಡು, ನಾನು ಊಟ ಮಾಡ್ತೀನಿ. ಇನ್ನು ಮುಂದೆ ನೀನೇ ಅಡುಗೆ ಮಾಡ್ತೀನಿ ಅಂತಲ್ಲ ಮಾಡು. ಫ್ರೆಂಡ್ಸ್, ಇವಳು ಅಡುಗೆ ಮಾಡ್ತೀನಿ ಅಂತೇಳಿ ಮಾಡಲ್ಲ, ನಾನೇನು ಮಾಡಲಿ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇವತ್ತು ನಾನು ಶಾವಿಗೆ ಭಾತ್ನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ನಮ್ಮ ಮನೆಯಲ್ಲಿ ಏನೆಲ್ಲ ಆಯಿತು ಹೋಯ್ತು, ಇವತ್ತಿನ ಡೇ ಹೇಗಿತ್ತು ಅನ್ನೋದನ್ನು ಕೂಡ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಒಂದು ಒಂದಿನ ಬಿಟ್ಟು ಒಂದಿನ ವೀಡಿಯೋ ಹಾಕೋಂಥದ್ದು. ಹಾಗೆ ಇನ್ನೂ ಒಂದು ಮಾತು ಏನಂತಂದರೆ, ನನ್ನ ಮಗಳದು ಒಂದು ಯೂಟ್ಯೂಬ್ ಚಾನಲ್ ಇದೆ, ರಶ್ಮಿ ಕರಿಯಪ್ಪ ಅಂತ. ಅವಳ ಒಂದು ಚಾನಲ್ಗೂ ಹೋಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye, love you all.